ಸ್ನೇಹಿತರೆ, ಜೇನುತುಪ್ಪ ಹಚ್ಚಿದರೆ ಕೂದಲು ಬೆಳ್ಳಗಾಗುತ್ತದೆ ಎಂದು ಅನೇಕ ಜನರು ಹೇಳುತ್ತಾರೆ. ಆದರೆ ಇದರ ವಾಸ್ತವ ಏನು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಜೇನು ವಾಸ್ತವವಾಗಿ ಕೂದಲನ್ನು ಹಗುರಗೊಳಿಸುತ್ತದೆ. ಇದು ಕೂದಲನ್ನು ನುಣುಪಾಗಿಡುವುದು ಮಾತ್ರವಲ್ಲದೆ ಕಂಡೀಷನರ್ ಆಗಿಯೂ ಕೆಲಸ ಮಾಡುತ್ತದೆ. ಇದು ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಮತ್ತು ಕೂದಲಿಗೆ ಹೊಳಪನ್ನು ನೀಡುತ್ತದೆ. ಇದು ನೈಸರ್ಗಿಕ ಕ್ಲೆನ್ಸರ್ ಆಗಿಯೂ ಕೆಲಸ ಮಾಡುತ್ತದೆ. ಜೇನುತುಪ್ಪದಲ್ಲಿ ನಿಯಾಸಿನ್, ರೈಬೋಫ್ಲಾವಿನ್, ಸತು, ಕಬ್ಬಿಣದಂತಹ ಪೋಷಕಾಂಶಗಳ ಜೊತೆಗೆ ಹೈಡ್ರೋಜನ್ ಪೆರಾಕ್ಸೈಡ್ ಕೂಡ ಇದೆ. ಜೇನುತುಪ್ಪದ ನಿಯಮಿತ ಬಳಕೆಯು ಬಲವಾದ ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಜೇನು ಕೂದಲು ಬೆಳ್ಳಗಾಗುತ್ತದೆ ಎಂಬ ಮಾತು ಕೇವಲ ಪುರಾಣ ಎನ್ನುತ್ತಾರೆ ತಜ್ಞರು. ಜೇನುತುಪ್ಪದಲ್ಲಿರುವ ಹೈಡ್ರೋಜನ್ ಪೆರಾಕ್ಸೈಡ್ ಬ್ಲೀಚಿಂಗ್ ಏಜೆಂಟ್ ಎಂಬ ಅಂಶ ಇದೆ. ಆದುದರಿಂದಲೇ ಹೆಚ್ಚು ಜೇನುತುಪ್ಪವನ್ನು ಕೂದಲಿಗೆ ಹಚ್ಚುವುದರಿಂದ ಸ್ವಲ್ಪ ಬಣ್ಣ ಕಡಿಮೆಯಾಗಲಿದೆ ಎನ್ನಲಾಗಿದೆ. ಅಂದರೆ ಕಪ್ಪು ಕೂದಲಿರುವವರು ಹೆಚ್ಚು ಜೇನುತುಪ್ಪವನ್ನು ಹಚ್ಚುವುದರಿಂದ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಇದಲ್ಲದೆ ಕೂದಲು ಸಂಪೂರ್ಣವಾಗಿ ಬಿಳಿಯಾಗುವುದು ಎಂಬುದನ್ನು ತಜ್ಞರು ನಿರಾಕರಿಸಿದ್ದಾರೆ. ಈ ವಿಡಿಯೋದಲ್ಲಿ ತಿಳಿಸುವ ಮಾಹಿತಿ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ.